Hi all, welcome to L R S View channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ನಾನು wonder chef ಅವರ ಎಲೆಕ್ಟ್ರಿಕ್ ಕೆಟಲ್ನ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ, ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಹೇಗಿದೆ ಅಂತ ನೋಡೋಣ. ಇದು ಪ್ರೈಸ್ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ಡು. ನೋಡೋಣ ಹೇಗಿದೆ ಅಂತ. ಆಲ್ರೆಡಿ ನನ್ನ ಹತ್ರ ಪ್ರೆಸ್ಟೀಜ್ ಕಂಪ್ನಿದಿತ್ತು, ಮತ್ತೊಂದು ಬೇಕಾಗಿತ್ತು ಅಂತ ಅಂತ ಹೇಳಿಬಿಟ್ಟು ನಾವು ಇದನ್ನು ಪರ್ಚೇಸ್ ಮಾಡಿದ್ವಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳ್ತಾಯಿದ್ರು. ನೋಡೋಣ ಹೇಗಿದೆ ಅಂತ. ಚೆನ್ನಾಗಿದೆ. ಪ್ಯಾಕಿಂಗಲ್ಲಿ ಬೇರೆ ಏನೂ ಕೊಟ್ಟಿಲ್ಲ, ಜಸ್ಟ್ ಒಂದು ಕೆಟ್ಲರು ಮತ್ತು ಮ್ಯಾನ್ಯುವಲ್ ಗೈಡ್ ಹೇಗೆ ಇದನ್ನು ಯೂಸ್ ಮಾಡ್ಕೊಬೇಕು ಅಂತ. ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಏಕೆಂದರೆ ಈಗ ಕೋಲ್ಡ್ ಸೀಸನ್ಗಂತೂ ಬಿಸಿನೀರು ಕಾಯಿಸೋದೇ ಒಂದು ದೊಡ್ಡ ಸಮಸ್ಯೆ ಅಂತ ತುಂಬ ಜನ ಇದು ಮಾಡ್ಕೊಂಡಿರ್ತಾರೆ. ಆದರೆ ಇದರಲ್ಲಿ ನೀವು ಬೇಗನೆ ಕ್ವಿಕ್ಕಾಗಿ ಬಿಸಿನೀರನ್ನ ನೀವು ಕಾಯಿಸ್ಕೊಬೋದು. ನೋಡಿ, ಈ ರೀತಿಯಲ್ಲಿರುತ್ತೆ. ಒಂದು ಪ್ಲಗ್ ಕೊಟ್ಟಿದ್ದಾರೆ, ಹಾಗೆಯೇ ಇದಕ್ಕೆ ಸ್ಟೀಲ್ ಬಾಡಿ ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು may be one litre above ಹಿಡಿಯುತ್ತೆ ನೀರಿದ್ರಲ್ಲಿ ನಿಮಗೆ. ಮತ್ತು ಇದನ್ನು ಓಪನ್ ಮಾಡೋದು ಕೂಡ ತುಂಬಾ ಸುಲಭ. ನೋಡಿ, ಈ ರೀತಿಯಲ್ಲಿದೆ. ನೋಡಿ, ಸ್ವಲ್ಪ ಡಸ್ಟ್ ಹಾಗೆ ಕಾಣಿಸ್ತಾ ಇದೆ ಇದು ಆ್ಯಕ್ಚುಲಿ. ನೋಡಿ, ಈ ರೀತಿಯಲ್ಲಿದೆ ಇದು ಫುಲ್ಲು ಸ್ಟೀಲ್ ಬಾಡಿ. ನೀವು ವಾಶ್ ಮಾಡ್ಕೊಳ್ಳೋಕ್ಕೂ ಕೂಡ ಈಸಿ ಆಗುತ್ತೆ. ಈ ರೀತಿಯಲ್ಲಿ ನಾವು ಓಪನ್ ಮಾಡ್ಕೊಬೋದು ಇದನ್ನು. ನೋಡಿ, ಕ್ಯಾಪ್ ಬಂದು ಬ್ಲೂ ಕಲರಲ್ಲಿದೆ ಆ್ಯಕ್ಚುಲಿ. ನೋಡಿ, ಇಲ್ಲಿ ಲಾಕ್ ಮಾಡೋ ಸಿಸ್ಟಮ್ ಕೊಟ್ಟಿದ್ದಾರೆ, ಲಾಕ್ ಮಾಡ್ಕೊಬೋದು ನೀವು ಆರಾಮಾಗಿ. ಇಷ್ಟು ಸ್ಪೇಸ್ ಇದೆ. ತುಂಬ ಜನ ಬ್ಯಾಚುಲರ್ಸ್ಗಳಿಗೆ ಮತ್ತು ಹಾಸ್ಟೆಲಲ್ಲಿರೋ ಸ್ಟೂಡೆಂಟ್ಗಳಿಗೂ ಕೂಡ ಇದು ಯೂಸ್ ಆಗುತ್ತೆ ತುಂಬ ಚೆನ್ನಾಗಿ. ನೋಡಿ, ಈ ರೀತಿಯಲ್ಲಿ ತ್ರೀ ಪಿನ್ ಪ್ಲಗ್ ಕೊಟ್ಟಿದ್ದಾರೆ. ನೋಡಿ, ಈ ರೀತಿಯಲ್ಲಿ ಇದನ್ನು ಕ್ಲೋಸ್ ಮಾಡ್ಕೊಬೇಕು. ಮತ್ತು ಈ ಸೈಡಲ್ಲಿ ನಿಮಗೆ ಆನ್ ಆ್ಯಂಡ್ ಆಫ್ ಬಟನ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಈ ರೀತಿಯಲ್ಲಿ ಇಲ್ಲಿ ಓಪನ್ ಮಾಡ್ಕೊಬೋದು. ಹಾಗೆಯೇ ಈ ಸೈಡಲ್ಲಿ ಬಂದು ಆನ್ ಆ್ಯಂಡ್ ಆಫು ಬಟನ್ ಕೊಟ್ಟಿರೋದ್ರಿಂದ ನೀವು ಕ್ವಿಕ್ಕಾಗಿ ನೀವು ಇದನ್ನು ಆಫ್ ಮಾಡ್ಕೊಬೋದು. ಇದನ್ನು ಪ್ಲಾಸ್ಟಿಕ್ಕಲ್ಲಿ ಕೊಟ್ಟಿರೋದ್ರಿಂದ ನಿಮಗೆ ಯಾವುದೇ ರೀತಿ ಭಯ ಇಲ್ಲದೇ ನೀವು ಇದನ್ನು ಯೂಸ್ ಮಾಡ್ಕೊಬೋದು. ಈ ರೀತಿಯಲ್ಲಿ ಇದನ್ನು ಫಿಕ್ಸ್ ಮಾಡ್ಕೊಬೇಕು. ಎಷ್ಟು ಸುಲಭವಾಗಿದೆ ಅಲ್ವಾ ಇದನ್ನು ಯೂಸ್ ಮಾಡೋದು. ನೀವು ಕೂಡ ಇದನ್ನು ತೊಗೊಬೇಕಂತ ಹೇಳಿದ್ರೆ ನನ್ನ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಒನ್ ಪಾಯಿಂಟ್ ಫೈವ್ ಲೀಟರ್ಸ್ ಇದು, ನೀವು ಕೂಡ ಪರ್ಚೇಸ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. Thank you all.